ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮದುವೆಗೆ ಒಪ್ಕೊಂಡಿರೋದು ನಿಜ ನಿಜ ಅಂತಾನೆ ವೈಷ್ಣವ್. ನೀವೇ ಹೇಳ್ತಿರೋದಾ? ಜೀವನ ಪೂರ್ತಿ ನಿನ್ನ ಜೊತೆಗಿರ್ತೀನಿ, ನಿನಗೆ ನಾನು, ನನಗೆ ನೀನು, ಇದೆಲ್ಲ ಸುಳ್ಳ? ಇದೊಂದು ಮೋಹದಲ್ಲಿ ನನ್ನ ಕೊಂದ್ಬಿಟ್ರಿ ನೀವು. ಏನೇ ಆದರೂ ಜಗತ್ತಲ್ಲಿ ಯಾರೇ ನನ್ನ ಬಿಟ್ಟು ಹೋದರೂ ನನ್ನ ಜೊತೆಗಿರ್ತೀರಾ ಅಂತ ನಂಬಿದ್ದೆ. ಇದೆಲ್ಲ ಕ್ಷಣಿಕ, ನೀವು ನನ್ನ ದೂರ ಮಾಡಲ್ಲ, ಇವತ್ತಲ್ಲ ನಾಳೆ ಬಂದೇ ಬರ್ತೀರಾ, ನಾವಿಬ್ಬರು ಖುಷಿಯಾಗಿರ್ತೀವಿ ಅಂದ್ಕೊಂಡಿದ್ದೆ. ಆದರೆ ಇದೊಂದು ಮಾತಲ್ಲಿ ನನ್ನ ಕನಸನ್ನೆಲ್ಲ ನುಚ್ಚು ನೂರು ಮಾಡಿಬಿಟ್ರಿ ವೈಷ್ಣವ್. ನನ್ನನ್ನು ನನ್ನ ಒಳಗಡೆ ಕೊಂದುಬಿಟ್ರಿ ನೀವು. ಇದನ್ನು ನಾನು ನಿಮ್ಮಿಂದ ನಿರೀಕ್ಷೆ ಮಾಡಿರಲಿಲ್ಲ ಅಂತಾಳೆ ಲಕ್ಷ್ಮಿ. ನಾನು ಅಷ್ಟೇ ನಿಮ್ಮಿಂದ ಭಾಳಷ್ಟನ್ನು ನಿರೀಕ್ಷೆ ಮಾಡಿರಲಿಲ್ಲ ಅಂತಾನೆ ವೈಷ್ಣವ್. ನಾನು ಏನು ಮಾಡಿದ್ದೀನಿ ಅಂತಾಳೆ ಲಕ್ಷ್ಮಿ. ಇನ್ನೂ ಎಷ್ಟು ಅಂತ ಹೇಳಬೇಕು, ಯಾವ್ಯಾವುದನ್ನು ಹೇಳಬೇಕು? ನೀವು ಮಾಡಿರೋ ಕೆಲಸ ಎಲ್ಲ ನನ್ನ ಯಾವತ್ತೂ ಸಾಯಿಸಿದೆ ಮಹಾಲಕ್ಷ್ಮಿ. ನನ್ನನ್ನು ಬಿಟ್ಟು ನನ್ನಿಂದ ಮುಚ್ಚಿಟ್ಟು ಇಷ್ಟೆಲ್ಲ ಮಾಡಿದ್ರಿ, ಆಗ ನೀವು ಮಾಡ್ತಿರೋದು ತಪ್ಪು ಅಂತ ನಿಮಗೆ ಅನಿಸ್ಲಿಲ್ವಾ? ಅಮ್ಮನ ವಿರುದ್ಧ ಹೋದ್ರಿ, ಆಗಲಾದರೂ ಅದು ನಿಮಗೆ ತಪ್ಪು ಅಂತ ಅನಿಸ್ಲಿಲ್ವಾ? ಅವರಿಗೆ ಹರ್ಟ್ ಆದರೆ ನನಗೂ ಹರ್ಟ್ ಆದ ಹಾಗೆ ಅನಿಸ್ಲಿಲ್ವಾ? ಕಟ್ಕೊಂಡು ಗಂಡನ ಮನಸ್ಸಿಗೆ ನೋವಾಗುತ್ತೆ ಅಂತ ನಿಮಗೆ ಅನಿಸ್ಲಿಲ್ವಾ ಅಂತಾನೆ ವೈಷ್ಣವ್. ಅದು ಅಂತಾಳೆ ಲಕ್ಷ್ಮಿ. ಮಾತಾಡಬೇಡಿ ನೀವು, ನಿಮಗೆ ಮಾತಾಡೋ ರೈಟ್ಸ್ ಇಲ್ಲ. ಚಿಕ್ಕಂದಿನಿಂದ ಸಾಕಿ ಬೆಳೆಸಿದವರು ನಮ್ಮಮ್ಮ. ನನಗೇನು ಬೇಕು ಬೇಡ ಅಂತ ನಿರ್ಧಾರ ಮಾಡಿರೋದು ಅವರು. ಇನ್ಫ್ಯಾಕ್ಟ್ ಅವ್ರ ಡಿಸಿಷನ್ಸ್ ನನ್ನ ಜೀವನದಲ್ಲಿ ತುಂಬ ಒಳ್ಳೇದು ಮಾಡಿದೆ. ಇವತ್ತು ನಾನು ಏನೇ ಆಗಿದ್ದರೂ ಅದೆಲ್ಲ ಅವರಿಂದನೇ. ನೀವು ಅವ್ರ ಮೇಲೇ ಆರೋಪ ಮಾಡ್ತಿದ್ದೀರಿ ಅಂತಾನೆ ವೈಷ್ಣವ್. ಅಲ್ಲಿಗೆ ಮಾಜಿ ಸೊಸೆ ಮೇಡಮ್ ಲಕ್ಷ್ಮಿಯವರೇ, ಒಂದು ಲೆಕ್ಕಕ್ಕೆ ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಸಿಕ್ಕಿರಲೇಬೇಕು. ಅಥವಾ ಇನ್ನೂ ಏನಾದರೂ ಕೇಳಿದ್ದಿದೆಯಾ? ಇಲ್ಲಾಂದರೆ ಹೇಳು, ನಾವು ಒಳಗಡೆ ಹೋಗ್ತೀವಿ, ಮನೇಲಿ ಮಾಡೋಕ್ಕೆ ಬೇಜಾನ್ ಕೆಲಸ ಇದೆ. ಈಗ ಸುಮ್ಮನೆ ಆಗಿ ಹೋಗಿರೋ ಮದುವೆ ಆರ್ಕೆಸ್ಟ್ರಾ ಮಾಡಿಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ, ಆಗೋ ಮದುವೆ ಕಡೆ ಗಮನ ಕೊಡಬೇಕು. ಪುಟ್ಟ, ನೀನು ಜಾಸ್ತಿ ಬಿಸಿಲಲ್ಲಿ ನಿಲ್ಲಬೇಡ, ಮದುವೆ ಟೈಮಲ್ಲಿ ಬಣ್ಣ ಕಡಿಮೆ ಆಗಬಾರ್ದು. ನನ್ನ ಮಗ ಬಣ್ಣ ಕಡಿಮೆ ಆದರೂ ಹ್ಯಾಂಡ್ಸಮ್ ಆಗಿದ್ದಾನೆ, ಆದರೂ ಸ್ಕಿನ್ ನೋಡಬೇಕಲ್ವಾ, ಬಾ ಅಂತ ವೈಷ್ಣವನ ಕರ್ಕೊಂಡು ಹೋಗ್ತಾಳೆ ಕಾವೇರಿ. ಆಗ ಲಕ್ಷ್ಮಿ ವೈಷ್ಣವ್ ಅಂತ ಕೂಗ್ತಾಳೆ. ಯಾರು ಸರ್ ಅಂತ ಕರೀತಾರೆ. ಎಲ್ಲರೂ ಆ ಕಡೆನೇ ನೋಡ್ತಾರೆ. ಇಬ್ಬರು ಅಲ್ಲಿಗೆ ಬರ್ತಾರೆ. ಈಚೆ ಕೀರ್ತಿ ಹಣೆಗೆ ತಣ್ಣೀರಿನ ಪಟ್ಟಿ ಇಡ್ತಾ ಇರ್ತಾರೆ ಕಾರುಣ್ಯ. ಕೀರ್ತಿ ಅಕ್ಕ ತುಂಬ ಸುಸ್ತಾಗಿದ್ದಾರೆ ಅನಿಸುತ್ತೆ, ಯಾಕೆ ಜ್ವರನ? ಮೈಯೇನು ಸುಡ್ತಿದ್ದಂಗೆ ಇರಲಿಲ್ಲ ಅಂತಾಳೆ ಗಂಗಾ. ಇಲ್ಲ ಗಂಗಾ, ಒಂದೊಂದು ಸಲ ಎಕ್ಸೈಟ್ ಆಗಿ ತಲೆ ಸುತ್ತ ಬಂದು ಬಿದ್ದುಬಿಡ್ತಾಳೆ, ಸ್ವಲ್ಪ ಹೊತ್ತಾದಮೇಲೆ ಸರಿ ಹೋಗ್ತಾಳೆ ಅಂತಾರೆ ಕಾರುಣ್ಯ. ಪಾಪ ಇವರು ಲಕ್ಷ್ಮಿ ಅಕ್ಕನ ಎಷ್ಟೊಂದು ಹಚ್ಕೊಂಡು ಬಿಟ್ಟಿದ್ದಾರೆ, ಅವರಿಗೆ ಸ್ವಲ್ಪ ನೋವಾದರೂ ಇವ್ರು ಸಹಿಸ್ಕೊಳ್ಳೋದೇ ಇಲ್ಲ ಅಂತಾಳೆ ಗಂಗಾ. ಇವಳು ಆಡೋದು ನೋಡಿದರೆ ನನಗೆ ಒಂದೊಂದು ಸಲ ತುಂಬಾ ಭಯ ಆಗುತ್ತೆ. ಇವರಿಬ್ಬರು ಯಾವ ಜನ್ಮದಲ್ಲಿ ಅಕ್ಕ ತಂಗಿಯರಾಗಿದ್ರೋ ಏನೋ, ಒಬ್ರನ್ನೊಬ್ಬರು ತುಂಬ ಹಚ್ಕೊಂಡಿದ್ದಾರೆ. ಇದೆಲ್ಲ ಹೇಗಾಯಿತು, ಇವರಿಬ್ಬರು ಇಷ್ಟೊಂದು ಕ್ಲೋಸ್ ಯಾವಾಗಾದರೂ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಲಕ್ಷ್ಮಿಗೆ ನೋವಾದರೆ ಕೀರ್ತಿಗೆ ಬೇಜಾರಾಗುತ್ತೆ, ಕೀರ್ತಿಗೆ ನೋವಾದರೆ ಲಕ್ಷ್ಮಿಗೆ ಬೇಜಾರಾಗುತ್ತೆ ಅಷ್ಟೇ ಅಂತಾರೆ ಕಾರುಣ್ಯ. ಆದರೂ ಕೀರ್ತಿ ಅಕ್ಕ ಕಾವೇರಮ್ಮನ ಸಾಯಿಸ್ಬಿಡ್ತೀನಿ ಅಂದಾಗ ನನಗಂತೂ ಭಯನೇ ಆಗೋಗಿತ್ತು ಅಂತಾಳೆ ಗಂಗಾ. ಹಾಗೆಲ್ಲ ಏನೂ ಇಲ್ಲ, ಸಿಟ್ಟಲ್ಲಿ ಹಾಗೆ ಹೇಳಿದಾಳಷ್ಟೇ. ಆದರೆ ಆ್ಯಕ್ಚುಲಿ ಆ ಕಾವೇರಿ ಅಂತ ಸಾವಿಗೆ ಲಾಯಕ್ಕಾದವಳೆ, ಅವಳು ಸಾಯಬೇಕು, ಅವಳು ಕೊಲೆಯಾಗೆ ಸಾಯಬೇಕು ಅಂತಾರೆ ಕಾರುಣ್ಯ. ಏನು ಮೇಡಮ್, ಅಮ್ಮ ಮಗಳು ಇಬ್ಬರು ಕಾವೇರಿ ಮೇಡಮ್ನ ಸಾಯಿಸಬೇಕು ಅಂತ ರೇಸಿಗೆ ಬಿದ್ದಂಗಿದ್ದೀರಿ ಅಂತಾಳೆ ಗಂಗಾ. ಆ ಕಾವೇರಿ ನನ್ನ ಮಗಳಿಗೆ ಅಷ್ಟು ತೊಂದರೆ ಕೊಟ್ಟಿದ್ದಾಳೆ ಗಂಗಾ, ನನ್ನ ಮಗಳ ಜೀವನನೇ ಹಾಳು ಮಾಡಿಬಿಟ್ಲು.
ಪಾಪ ನನ್ನ ಮಗಳು ಲೈಫಲ್ಲಿ ಹೇಗಿದ್ಲು, ಯಾರಿಗೂ ಕೇರ್ ಮಾಡದೆ ಬಿಂದಾಸಾಗಿ ಆರಾಮಾಗಿದ್ದವಳು. ಈಗ ಅವಳನ್ನು ಮಗು ಥರ ನೋಡೋದಕ್ಕೆ ನನಗೆ ಎಷ್ಟು ಸಂಕಟ ಆಗುತ್ತೆ ಹೇಳು. ಎಲ್ಲದಕ್ಕೂ ಕಾರಣ ಕಾವೇರಿ. ನನಗೇನಾದರೂ ಅವಕಾಶ ಸಿಕ್ಕಿದರೆ ನಾನೇ ಅವಳನ್ನು ಸಾಯಿಸ್ಬಿಡ್ತೀನಿ ಅಂತಾರೆ ಕಾರುಣ್ಯ. ಈಚೆ ಅವರಿಬ್ಬರ ಹತ್ರ ವೈಷ್ಣವ್ ನೀವು ಅಂತಾನೆ. ನಾವು ಶಾರದಾ ಟ್ರಸ್ಟ್ನಿಂದ ಬಂದಿರೋದು. ಅದೇ ಸರ್, ಹೋದ ಸರ್ತಿ ಸ್ಟುಡಿಯೋಕ್ಕೆ ಬಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಗೆಸ್ಟಾಗಿ ಇನ್ವೈಟ್ ಮಾಡಿದ್ವಿ ಅಂತಾರೆ ಬಂದವರು. ಹಾಂ ನೆನಪಿದೆ, ನಿಮ್ಮ ಹೆಸರು ತಾರನಾಥ್ ಅಲ್ವಾ ಅಂತಾನೆ ವೈಷ್ಣವ್. ಹೌದು ಸರ್ ಅಂತಾರೆ ತಾರನಾಥ್. ಬರ್ತೀನಿ ಅಂತ ಹೇಳಿದ್ನಲ್ಲ, ರಿಮೈಂಡರ್ ಅವಶ್ಯಕತೆ ಏನಿಲ್ಲ ಅಂತಾನೆ ವೈಷ್ಣವ್. ರಿಮೈಂಡರ್ ಅಂತ ಏನಿಲ್ಲ ಸರ್, ಪ್ಯಾಂಪ್ಲೆಟ್ ಇಲ್ಲಿ ಯಾರಿಗೋ ಹಂಚಬೇಕಾಗಿತ್ತು, ಹಾಗೆ ನಿಮ್ಮನ್ನು ನೋಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತಾರೆ ಅವರು. ಸಾಮೂಹಿಕ ವಿವಾಹಕ್ಕೆ ನೀವು ಗೆಸ್ಟ್, ಈ ನಮ್ಮ ಸಂಬಂಧಕ್ಕೆ ಅಕ್ಕಿ ಕಾಳು ಹಾಕಿ ಅಲ್ಲಿ ಇನ್ನೊಬ್ಬರ ಸಂಬಂಧಕ್ಕೆ ಅಕ್ಷತೆ ಹಾಕೋಕೆ ಹೋಗ್ತಿದ್ದೀರಾ ಅಂತ ಲಕ್ಷ್ಮಿ ಯೋಚನೆ ಮಾಡ್ತಾಳೆ. ನಾವಿನ್ನು ಹೊರಡ್ತಿದ್ದೀವಿ, ನಾಳೆ ಕಾರ್ಯಕ್ರಮಕ್ಕೆ 11 ಗಂಟೆಗೆ, ತಾವು 10 ಗಂಟೆಗೆ ಬಂದರೆ ಸಾಕು ಸರ್ ಅಂತಾರೆ ತಾರನಾಥ್. ತಾರನಾಥ್ ಸರ್ ಅವರೇ, ಲಕ್ಷ್ಮಿಗೆ ಬರೋಕ್ಕಾಗಲ್ಲ, ವೈಷ್ಣವ್ ಬರ್ತಾನೆ ಅಂತಾಳೆ ಕಾವೇರಿ. ಅಯ್ಯೋ ಅದು ಹೇಗಾಗುತ್ತೆ ಮೇಡಮ್, ಇದು ಸಾಮೂಹಿಕ ವಿವಾಹ ಕಾರ್ಯಕ್ರಮ, ದಂಪತಿ ಸಮೇತ ಬರ್ತಾರೆ ಅಂತ ನಾವು ಅನೌನ್ಸ್ ಮಾಡಿದ್ದೀವಿ. ಈಗ ಬದಲಾವಣೆ ಆದರೆ ಜನ ಏನನ್ಕೋತಾರೆ ಮೇಡಮ್, ಇಲ್ಲೇ ಇದ್ದಾರಲ್ಲ ಮೇಡಮ್, ನೀವು ನಾಳೆ ವೈಷ್ಣವ್ ಅವ್ರ ಜೊತೆ ಬರಲೇಬೇಕು, ದಂಪತಿಗಳು ಬರಲೇಬೇಕು ಅಂತಲೇ ಮಾತುಕತೆ ಆಗಿರೋದು ಅಂತಾರೆ ತಾರನಾಥ್. ಮಾತುಕತೆ ಆಗಿದೆ ಆದರೆ ಈಗ ಅಂತ ಕಾವೇರಿ ಹೇಳುವಾಗ ವೈಷ್ಣವ್ ಸುಮ್ಮನಿರುವಂಥ ಅಮ್ಮಂಗೆ ಕೈಯಿಂದ ಸನ್ನೆ ಮಾಡಿ, ತಾರಾನಾಥ್ ಅವರೇ ನಾಳೆ ಕಾರ್ಯಕ್ರಮಕ್ಕೆ ನಾನು ಮಹಾಲಕ್ಷ್ಮಿ ಇಬ್ಬರು ಬರ್ತೀವಿ ಅಂತಾನೆ. ಕಾವೇರಿ ಶಾಕ್ನಿಂದ ನೋಡ್ತಾಳೆ. ಈ ವೈಷ್ಣವ್ ಏನು ಮಾತಾಡ್ತಿದ್ದಾನೆ, ಈಗ ತಾನೇ ಹೆಂಡತಿ ಬೇಡ ಅಂತ ದೂರ ತಳ್ದ, ಈಗ ನೋಡಿದರೆ ಹೆಂಡತಿ ಜೊತೆನೇ ಹೋಗ್ತೀನಿ ಅಂತ ಹೇಳ್ತಿದ್ದಾನೆ ಅಂತ ಯೋಚನೆ ಮಾಡ್ತಾರೆ ಕೃಷ್ಣಕಾಂತ್. ಪುಟ್ಟ ಅಂತಾರೆ ಕಾವೇರಿ. ಹೌದಮ್ಮ, ನಾಳೆ ನಾನು ಮತ್ತು ಮಹಾಲಕ್ಷ್ಮಿ ಜೊತೆಯಾಗಿ ಸಾಮೂಹಿಕ ವಿವಾಹಕ್ಕೆ ಹೋಗ್ತಿದ್ದೀವಿ, ಮಿಸ್ ಮಾಡೋಕ್ಕಾಗಲ್ಲ ಅಂತಾನೆ ವೈಷ್ಣವ್. ಈಚೆ ಗಂಗಾ ಮನೆಗೆ ಬರ್ತಾ, ಲಕ್ಷ್ಮಿ ಅಕ್ಕ ಹೋಗಿ ಎಷ್ಟೊತ್ತಾಯಿತು, ಅಲ್ಲಿ ಏನಾಗ್ತಿದೆಯೋ ಏನೋ, ನಾನು ಬೇಗ ಬರಬೇಕಿತ್ತು ಅಂತ ನೋಡುವಾಗ ಸುಬ್ಬಿ ಯಾರ ಹತ್ರನೋ ಮಾತಾಡೋದನ್ನು ನೋಡಿ, ಸುಬ್ಬಿ ಗುಬ್ಬಿ ಇಲ್ಲೇನು ಮಾಡ್ತಿದ್ದಾಳೆ, ಯಾರವನು, ಅವನ ಜೊತೆ ಏನು ಮಾತಾಡ್ತಿದ್ದಾಳೆ, ಅಷ್ಟಕ್ಕೂ ಅವಳಿಗೆ ಯಾಕೆ ಇವಳು ದುಡ್ಡು ಕೊಡ್ತಿದ್ದಾಳೆ, ಏನು ಮಾತಾಡ್ತಿದ್ದಾಳೆ ಅಂತ ಕೇಳಿಸ್ತಿಲ್ವಲ್ಲ, ಯಾವುದಕ್ಕೂ ಒಂದು ಫೋಟೋ ತೊಗೊಳ್ಳೋಣ, ಬೇಕಾಗುತ್ತೆ, ಸುಪ್ರೀತಾ ಮೇಡಮ್ಗೂ ತೋರಿಸ್ತೀನಿ ಅಂತ ಫೋಟೋ ತಗೋತಾಳೆ ಗಂಗಾ. ಆಗ ಕಾಲಡಿ ಪ್ಲಾಸ್ಟಿಕ್ ಬಾಟ್ಲಿ ಇರುತ್ತೆ, ಅದನ್ನು ಮೆಟ್ತಾಳೆ, ಶಬ್ದ ಆಗುತ್ತೆ. ಚಿಂಗಾರಿ ಮತ್ತು ಅವನು ಆಚೆ ಈಚೆ ನೋಡ್ತಾರೆ, ಯಾರೋ ಬರ್ತಿದ್ದಾರೆ ಅನಿಸುತ್ತೆ, ನೀನು ಹೊರಡು ಅಂತಾಳೆ ಚಿಂಗಾರಿ. ಅವನು ಓಡ್ತಾನೆ. ಗಂಗಾ ಅಲ್ಲೇ ಗಿಡದ ಅಡ್ಡ ನಿಂತ್ಕೋತಾಳೆ. ಚಿಂಗಾರಿ ಆ ಕಡೆನೇ ಬರ್ತಾಳೆ. ಈಚೆ ವೈಷ್ಣವ್, ನೀವು ಹೊರಡಿ, ಎಲ್ಲ ತಯಾರಿ ಮಾಡ್ಕೊಳ್ಳಿ, ನಾವು ಬರ್ತೀವಿ ಅಂತಾನೆ. ಸರಿ ಅಂತ ಅವರು ಹೋಗ್ತಾರೆ. ಪುಟ್ಟ, ಏನಾಗಿದೆ ನಿನಗೆ, ನೀನು ಯಾಕೆ ಲಕ್ಷ್ಮಿ ಜೊತೆ ಬರ್ತೀನಿ ಅಂತ ಒಪ್ಕೊಂಡೆ ಅಂತಾಳೆ. ಅಯ್ಯೋ ಇದೇನತ್ತಿಗೆ, ಅವನೇನೋ ನಿರ್ಧಾರ ತಗೋತಿದ್ದಾನೆ, ನೀವ್ಯಾಕೆ ಅದನ್ನು ಪ್ರಶ್ನೆ ಮಾಡ್ತಿದ್ದೀರಾ? ಪುಟ್ಟನ ಡಿಸಿಷನ್ಸ್ಗೆ ಓಕೆ ಅಂತೀನಿ ಅಂತ ನೀವೇ ಹೇಳಿದ್ರಿ ತಾನೆ ಆವಾಗ, ಈಗ ಅವನೇನೋ ನಿರ್ಧಾರ ತಗೊಂಡಿದ್ದಾನೆ, ನೀವ್ಯಾಕೆ ಅದಕ್ಕೆ ಅಡ್ಡಬಾಯಿ ಹಾಕ್ತಿದ್ದೀರಾ ಅಂತಾಳೆ ಸುಪ್ರೀತಾ. ಸುಪ್ರೀತಾ, ಬಾಯಿ ಮುಚ್ಕೊಂಡು ನಿಂತ್ಕೋತೀಯಾ, ಇದಕ್ಕೂ ನಿನಗೂ ಯಾವ ಸಂಬಂಧನೂ ಇಲ್ಲ ಅಂತಾಳೆ ಕಾವೇರಿ. ಯಾಕೆ, ಅವನು ನನಗೆ ಮಗ ಇದ್ದ ಹಾಗೆ ಅಂತಾಳೆ ಸುಪ್ರೀತಾ. ನೀನು ಅವನಿಗೆ ಅತ್ತೆ, ಅಮ್ಮ ಆಗೋಕ್ಕೆ ಬರಬೇಡ ಅಂತಾಳೆ ಕಾವೇರಿ. ಅತ್ತೆ ಅಮ್ಮ ಆಗಬಾರ್ದು ಅಂತ ಏನಿಲ್ಲ, ಚಿಕ್ಕಂದಿನಿಂದಲೂ ನಾನು ಅವನ ಆಡಿಸಿ ಬೆಳೆಸಿದ್ದೀನಿ ಅಂತಾಳೆ ಸುಪ್ರೀತಾ. ಆಡಿಸಿ ಬೆಳೆಸಿದ್ದೀನಿ ಅಂತ ಅಡ್ವಾಂಟೇಜ್ ತಗೊಂಡು ಅಧಿಕಾರ ಚಲಾಯಿಸೋದಕ್ಕೆ ಬರಬೇಡ ಅಂತಾಳೆ ಕಾವೇರಿ. ಆಗ ವೈಷ್ಣವ್ ಇಬ್ಬರು ಸುಮ್ಮನೆ ಇರ್ತೀರಾ ಅಂತ ಕೂಗ್ತಾನೆ. ಅಮ್ಮ, ಇದು ಮುಂಚೆನೇ ಡಿಸೈಡ್ ಆಗಿರೋ ಕಮಿಟ್ಮೆಂಟು, ಆ ಕಮಿಟ್ಮೆಂಟ್ನ ನಾನು ರೆಸ್ಪೆಕ್ಟ್ ಮಾಡಲೇಬೇಕು. ಏನೇ ಆಗಲಿ ಅದು ನನ್ನ ಕಮಿಟ್ಮೆಂಟೇ ಅಲ್ವಾ? ಒಂದು ಸರ್ತಿ ಮನಸ್ಸಿಟ್ಟು ಮಾತು ಕೊಟ್ಟ ಮೇಲೆ ಈ ವೈಷ್ಣವ್ ಯಾವುದೇ ಕಾರಣಕ್ಕೂ ತಪ್ಪೋನಲ್ಲ. ಇದು ಹಿಂದೆನೂ ಆಗಿದೆ, ಬದಲಾಗಿಲ್ಲ, ಮುಂದೆನೂ ಬದಲಾಗಲ್ಲ. ಒಪ್ಕೊಂಡು ಕೆಲಸನ ಹೊತ್ಕೊಂಡು ಜವಾಬ್ದಾರಿನ ನಿಭಾಯಿಸಬೇಕು ಅಂತ ನೀನೇ ನನಗೆ ಹೇಳ್ಕೊಟ್ಟಿರೋದಮ್ಮ. ಎಷ್ಟೇ ಕಷ್ಟ ಆಗಲಿ ನಾನು ಅದನ್ನು ನಿಭಾಯಿಸೇ ನಿಭಾಯಿಸ್ತೀನಿ ಅಂತಾನೆ ವೈಷ್ಣವ್. ಆದರೂ ಪುಟ್ಟ ಅಂತಾಳೆ ಕಾವೇರಿ. ಅಮ್ಮ, ನಾನು ಹೇಳಿಬಿಟ್ಟಿದ್ದೀನಿ, ಈಗ ಬದಲಾಯಿಸೋಕ್ಕಾಗಲ್ಲ. ಮಹಾಲಕ್ಷ್ಮಿ, ನಾಳೆ ನೀವು ನಾವು ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ, ನಾಳೆ 10 ಗಂಟೆಗೆ ರೆಡಿಯಾಗಿರಿ ಅಂತಾನೆ ವೈಷ್ಣವ್. ನನ್ನ ಜೀವನದ ಕಮಿಟ್ಮೆಂಟ್ ಮುರಿದಿರೋರಿಗೆ ಬೇರೆ ಕಮಿಟ್ಮೆಂಟ್ ಬಗ್ಗೆ ಮಾತಾಡೋ ಹಕ್ಕು ಇಲ್ಲ, ಯೋಗ್ಯತೆಯೂ ಇಲ್ಲ. ನಾನು ನಿಮ್ಮ ಜೊತೆ ಎಲ್ಲಿಗೂ ಬರಲ್ಲ. ಸಂಬಂಧ ಮುರಿದುಕೊಂಡಿರೋರು ನನ್ನ ಯಾವ ಅಧಿಕಾರದ ಮೇಲೆ ಕಾರ್ಯಕ್ರಮಕ್ಕೆ ಕರಿತಿದ್ದೀರಾ? ನಾನು ಹೆಂಡತಿಯಾಗಿ ಬರೋಳು, ಹೆಂಡತಿಯಾಗಿ ನಟಿಸೋಳಲ್ಲ ಅಂತ ಕಣ್ಣೀರನ್ನು ಒರೆಸ್ಕೊಂಡು ಲಕ್ಷ್ಮಿ ಅಲ್ಲಿಂದ ಹೋಗ್ತಾಳೆ. ಈಚೆ ಚಿಂಗಾರಿ ಕೆಳಗಿರೋ ಬಾಟ್ಲಿನ ಎತ್ಕೊಂಡು ಯಾರೂ ಇಲ್ಲ, ಸೌಂಡ್ ಬಂದಿದ್ದು ಇಲ್ಲಿಂದನೇ ಅಂತ ಬಾಟ್ಲಿನ ಬಿಸಾಕ್ತಾಳೆ. ಯಾರಿರ್ಬೋದು ಅಂತ ತಿರುಗಿದಾಗ ಅಲ್ಲಿ ಗಂಗಾ ನಿಂತಿರ್ತಾಳೆ. ಗಂಗಕ್ಕ ಅಂತಾಳೆ ಚಿಂಗಾರಿ. ಯಾಕೆ? ನಾನೇ. ಶಾಕ್ ಆಯ್ತಾ ಅಂತಾಳೆ ಗಂಗಾ. ಶಾಕಾ? ಯಾಕೆ ಗಂಗಕ್ಕ ಅಂತಾಳೆ ಚಿಂಗಾರಿ. ಸಿಕ್ಕಾಕೊಂಡಿಯಲ್ಲ ಅದಕ್ಕೆ ಅಂತಾಳೆ ಗಂಗಾ. ಏನು ಹೇಳ್ತಿದ್ಯಾ ಗಂಗಕ್ಕ ಅಂತಾಳೆ ಚಿಂಗಾರಿ. ಇಷ್ಟು ದಿನ ಕಣ್ಮುಚ್ಚಾಲೆ ಆಡಿದ್ದು ಸಾಕು ಸುಬ್ಬಿಗುಬ್ಬಿ, ಇನ್ನು ಮುಂದೆ ನಿನ್ನ ಆಟ ನಡೆಯಲ್ಲ. ನೀನೇನೋ ಗೋಲ್ಮಾಲ್ ಮಾಡ್ತಿದ್ಯಾ ಅಂತ ನನಗೆ ಮೊದಲೇ ಗೊತ್ತಿತ್ತು, ಆದರೆ ಇವತ್ತು ಪ್ರೂವ್ ಆಗೋಯ್ತು. ನೀನು ಯಾರಿಗೋ ದುಡ್ಡು ಕೊಡುವಾಗ ನನ್ನ ಹತ್ರ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ಯಾ, ಇನ್ನು ನಿನ್ನಾಟ ನನ್ನ ಹತ್ರ ನಡೆಯಲ್ಲಮ್ಮ ಅಂತಾಳೆ ಗಂಗಾ. ಅಯ್ಯೋ ನೋಡ್ಬಿಟ್ಟಿದ್ದಾಳೆ, ಏನಪ್ಪ ಮಾಡೋದು ಅಂತ ಚಿಂಗಾರಿ ಯೋಚನೆ ಮಾಡ್ತಾಳೆ. ಸುಬ್ಬಿಗುಬ್ಬಿ, ಯಾಕೆ ಟೆನ್ಷನ್ ಆಗ್ತಿದ್ಯಾ? ಯಾಕೆ ಏನೂ ಮಾತಾಡ್ತಿಲ್ಲ? ಬಂಡವಾಳ ಬಯಲಾಯಿತು ಅಂತನ ಭಯ ಆಗ್ತಿದ್ಯಾ ಅಂತಾಳೆ ಗಂಗಾ. ಅದು ಅಂತಾಳೆ ಚಿಂಗಾರಿ. ಹೇಳು, ಯಾರವನು? ಯಾವ ಗ್ಯಾಂಗ್ ನಿಂದು? ಅವರಿಗೆ ದುಡ್ಡು ಕೊಡ್ತಿದ್ದೆ ನೀನು? ನಿನ್ನ ಪ್ಲ್ಯಾನ್ ಏನು ಹೇಳು? ನೋಡೋಕೆ ಅವನು ರೌಡಿ ಥರ ಇದ್ದ, ಯಾರವನು ಅಂತಾಳೆ ಗಂಗಾ. ಇನ್ನೊಂದು ಕಿತ ಅವ್ರ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನಿರಲ್ಲ ಅಂತ ಕೂಗ್ತಾಳೆ ಚಿಂಗಾರಿ. ಈಚೆ ಕೀರ್ತಿ ಮನೇಲಿ ಆಚೆ ಈಚೆ ತಿರುಗ್ತಾ ಲಕ್ಷ್ಮಿ ದಾರಿನ ಕಾಯ್ತಿರ್ತಾಳೆ. ಲಕ್ಷ್ಮಿ ವಾಪಸ್ ಬರ್ತಾಳೆ, ಯಾಕೆ ಹೀಗೆ ಓಡಾಡಿ ಸ್ಟ್ರೈನ್ ಮಾಡ್ಕೋತೀಯಾ ಅಂತಾರೆ ಕಾರುಣ್ಯ. ನಾನು ಹೋಗ್ತೀನಿ ಅಂದರೆ ನೀನು ಬೇಡ ಅಂದೆ ಅಂತಾಳೆ ಕೀರ್ತಿ. ಕಾವೇರಿಗೆ ನಿನ್ನ ನೋಡಿದರೆ ಆಗಲ್ಲ ಅಂತಾರೆ ಕಾರುಣ್ಯ. ನಾನೇನು ಮಾಡಿದ್ದೀನಿ ಅಂತಾಳೆ ಕೀರ್ತಿ. ನೀನೇನೂ ಮಾಡಿಲ್ಲ ಮಗಳೇ, ಅವರೇ ನಿನ್ನ ಜೀವನ ಹಾಳು ಮಾಡಿರೋದು ಅಂತಾರೆ ಕಾರುಣ್ಯ. ಪಾಪ ಲಚ್ಚಿ ಒಬ್ಬಳೇ ಹೋಗಿದ್ದಾಳೆ ಮಾಮ್, ಅವರೇನಾದರೂ ಲಚ್ಚಿಗೆ ಹರ್ಟ್ ಮಾಡಿದರೆ ಅಂತ ಕೀರ್ತಿ ಹೇಳುವಾಗ ಲಕ್ಷ್ಮಿ ಮನೆ ಒಳಗಡೆ ಬರ್ತಾಳೆ. ಲಚ್ಚಿ ಬಂದ್ಯಾ ಅಂತ ಕೀರ್ತಿ ಕೇಳಿದ್ರು ಲಕ್ಷ್ಮಿ ಅಳ್ತಾ ಒಳಗಡೆ ಓಡ್ತಾಳೆ. ಮಾಮ್, ಲಚ್ಚಿ ಅಳ್ತಿದ್ದಾಳೆ, ನನಗೆ ಗೊತ್ತಿತ್ತು ಆ ವಿಲನ್ ಆಂಟಿ ಲಕ್ಷ್ಮಿಗೇನೋ ಅಂದಿದ್ದಾರೆ ಅಂತ ಅಂತ ಕೀರ್ತಿಯು ಬರ್ತಾಳೆ. ಲಕ್ಷ್ಮಿ ರೂಮಿಗೆ ಬಂದು ಜೋರಾಗಿ ಅಳ್ತಾಳೆ. ಕೀರ್ತಿ ಕಾರುಣ್ಯ ನಿಂತ್ಕೊಂಡು ಅವಳನ್ನೇ ನೋಡ್ತಾರೆ. ಆಗ ಕೀರ್ತಿಗೆ ಹಳೆದೆಲ್ಲ ನೆನಪಾಗುತ್ತೆ, ತಲೆನ ಹಿಡ್ಕೋತಾಳೆ. ಕಾರುಣ್ಯ ಲಕ್ಷ್ಮಿ ಹತ್ರ ಹೋಗಬೇಕು ಅನ್ನುವಾಗ ಕೀರ್ತಿ ಬೇಡ ಅಂತ ತಡೆದು ಆಚೆ ಕರ್ಕೊಂಡು ಹೋಗ್ತಾಳೆ. ಈಚೆ ಗಂಗಾ ಮಾಡೋದೆಲ್ಲ ಮಾಡಿ ಈಗ ವಾಯ್ಸ್ ಬೇರೆ ರೈಸ್ ಮಾಡ್ತಿದ್ಯಾ, ನಿನ್ನ ತಪ್ಪನ್ನು ಕಂಡು ಹಿಡ್ದ್ನಲ್ಲ ಅದಕ್ಕೆ ಸಿಟ್ಟು ಬರ್ತಿದ್ಯಾ ಸುಬ್ಬಿ ಅಂತಾಳೆ ಗಂಗಾ. ಹೌದು ಗಂಗಕ್ಕ, ಆದರೆ ನಿನ್ನ ಮೇಲಲ್ಲ, ನನ್ನ ಪರಿಸ್ಥಿತಿ ಮೇಲೆ. ಜೀವನದಲ್ಲಿ ನನಗಾಗಿರೋ ಅನ್ಯಾಯನ ನೆನೆಸ್ಕೊಂಡು ನನಗೆ ಸಿಟ್ಟು ಬರ್ತಿದೆ ಅಕ್ಕ ಅಂತಾಳೆ ಚಿಂಗಾರಿ. ಯಾರಾದರೂ ಸಿಕ್ಕಾಕೊಂಡಾಗ ಇದೇ ಥರ ನಾಟಕ ಆಡೋದು ಅಂತಾಳೆ ಗಂಗಾ. ನನ್ನ ಜೀವನನೇ ಒಂದು ನಾಟಕ ಆಗೋಯ್ತು ಅಂತಾಳೆ ಚಿಂಗಾರಿ. ನಾನು ಕೇಳಿದ್ದು ಅವನು ಯಾರು ಅಂತ ಅದನ್ನು ಹೇಳು ಅಂತಾಳೆ ಗಂಗಾ. ಅವನು ನನ್ನ ಗಂಡ ಗಂಗಕ್ಕ ಅಂತಾಳೆ ಚಿಂಗಾರಿ. ಗಂಡನ? ನೀನು ಯಾವತ್ತೂ ನಿನ್ನ ಗಂಡನ ಬಗ್ಗೆ ಹೇಳೇ ಇರಲಿಲ್ಲ ಅಂತಾಳೆ ಗಂಗಾ. ಏನು ಅಂತ ಹೇಳಿ ಅವನ ಬಗ್ಗೆ?
ಒಂದು ಒಳ್ಳೇದಿದ್ರೂ ಊರಿಗೆಲ್ಲ ಹೇಳ್ಕೊಂಡು ಬರ್ತಿದ್ದೆ ಅವ್ನು ನನ್ನ ಗಂಡ ಅಂತ. ಆದರೆ ಏನು ಮಾಡೋದು, ನನ್ನ ಹಣೆ ಬರನೇ ಸರಿಯಿಲ್ಲ, ಏನು ಅಂತ ಹೇಳಿ ಗಂಗಕ್ಕ ಅಂತಾಳೆ ಚಿಂಗಾರಿ. ನನಗೆ ಯಾಕೋ ನಂಬಿಕೆ ಬರ್ತಾ ಇಲ್ವಲ್ಲ, ಗಂಡನೇ ನಿಜ ಆಗಿದ್ದರೆ ಕತ್ತಲ್ಲಿ ತಾಳಿಯಲ್ಲಿ ಕಾಲಲ್ಲಿ ಕಾಲುಂಗ್ರ ಎಲ್ಲಿ ಅಂತಾಳೆ ಗಂಗಾ. ಈಚೆ ಕೀರ್ತಿ ಕಾರುಣ್ಯನ ಕರ್ಕೊಂಡು ಬರುವಾಗ, ಬೇಬಿ ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದೆ, ಪಾಪ ಲಕ್ಷ್ಮಿ ಅಳ್ತಿದ್ದಾಳೆ, ಸಮಾಧಾನ ಮಾಡಬೇಕು ಅಲ್ವಾ ಅಂತಾಳೆ Karunya. No mom, let to crap ಅಂತಾಳೆ ಕೀರ್ತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.